ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಒಂದು ದೊಡ್ಡದಾದಂಥ ಕಾಡಿರ್ತದ. ಆ ಕಾಡಿನ ತುದಿಯಲ್ಲಿ ಒಬ್ಬ ವ್ಯಕ್ತಿ ವಾಸ ಮಾಡ್ತಿರ್ತಾನ. ಬಹಳ ಬಡವಿರ್ತಾನ. ಕಾಡಿನಾಗಿರ್ತಕ್ಕಂಥ ಕಟ್ಟಿಗೆ ಕಡಿದು ಮಾರಿ ಸಿಟಿಗೆ ಹೋಗಿ ಮಾರಾಟ ಮಾಡಿ ಬಂದ ಮೇಲೇನೆ ಅವ್ರದ್ದು ದಿನದ ಉಪಹಾರ ಊಟದ ವ್ಯವಸ್ಥೆ ಹಾಕಿರ್ತತಿ. ಅಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಸಾಧುಗಳು ಅವ್ರ ಮನೆಗೆ ಬರ್ತಾರ. ಬಂದಾಗ ಆ ವ್ಯಕ್ತಿ ಏನ್ ಮಾಡ್ತಾನಂತಂದ್ರ ಸಾಧುನ ಮನೆಗೆ ಕರೆದು ತನ್ನಲ್ಲಿ ಏನಿರ್ತತಿ ಅದನ್ನ ಕೊಟ್ಟು ಸತ್ಕಾರ ಮಾಡಿ ಇವತ್ತೊಂದಿನ ತಮ್ಮ ಮನೆ ಒಳಗೆ ಇಟ್ಕೊಂಡು ಎಲ್ಲ ಬಹಳ ಖುಷಿಯಿಂದ ಪ್ರೀತಿಯಿಂದ ಆ ಸಾಧುನ ನೋಡ್ಕೋತಾನ. ಅದರಿಂದ ಸಾಧುಗಳ ಮನಸ್ಸು ತುಂಬಿ ಬರ್ತತಿ. ಬೆಳಿಗ್ಗೆ ಎದ್ದು ಹೋಗ್ಬೇಕಾದ್ರ ಗಮನಿಸ್ತಾರೆ ಎಲ್ಲವನ್ನು. ಅವ್ರ ಮೈ ಮೇಲೆ ಇರ್ತಕ್ಕಂಥ ಹರಕ್ ಬಟ್ಟೆ, ಅವ್ರದ್ದು ಮುರಿದು ಹೋಗಿರ್ತಕ್ಕಂಥ ಗುಡಿಸ್ಲು ಎಲ್ಲ ಗಮನಿಸಿ ಏನ್ ಮಾಡ್ತಾರೋ, ನೀವು ಇನ್ನೂ ಮುಂದೆ ಹೋಗಿ ಮುಂದೆ ಹೋದ್ರ ಬಹಳ ಚಲೋ ಆಕತ್ ನಿಮಗ ಅಂತ ಹೇಳಿ ಒಂದ್ ಮಾತು ಹೇಳಿ ಹೋಗ್ತಾರ. ಅವ್ರು ಏನ್ ಯಾವ ರೀತಿ ಹೇಳಿದ್ರು, ಯಾವ ಉದ್ದೇಶಕ್ಕೆ ಹೇಳಿದ್ರ ಆ ಮಾತು ಅನ್ನೋದು ಆ ವ್ಯಕ್ತಿಗೆ ಅರ್ಥ ಆಗುದಿಲ್ಲ. ಆದ್ರ ಆ ವ್ಯಕ್ತಿಯ ಹೆಂಡತಿ ಹೇಳ್ತಾಳೋ ಅಂದ್ರೆ ಅವ್ರು ಹೇಳೋದೇನು ಅಂತಂದ್ರೆ, ನೀವು ಇನ್ನೂ ಕಾಡಿನೊಳಗೆ ಇನ್ನ ಮುಂದೆ ಹೋಗ್ಬೇಕು ಅಂದ್ರ ಮುಂದೆ ಹೋಗಿ ದುಡಿದ್ರೆ ನಿಮ್ಗೆ ಒಳ್ಳೇದಾಕತಿ ಅಂತ ಹೇಳೋಗ್ಯಾರ ಸಾಧುಗಳು ಅಂತ ಹೇಳ್ತಾರ. ಅದೇ ಪ್ರಕಾರ ಮಾರನೇ ದಿನ ಎದ್ದು ಒಂದೆರಡು ಕಿಲೋಮೀಟರ್ ಜಾಸ್ತಿ ಒಳಗ್ ಹೋಗ್ತಾನ ಮನುಷ್ಯ. ಒಳಗ್ ಹೋದ್ಮೇಲೆ ಅಲ್ಲಿ ಜಾ ಬಹಳ ಗಿಡಗಳಿರ್ತಾವು, ಮರಗಳಿರ್ತಾವು. ಅವನು ಕಡ್ಕೊಂಡು ಪೇಟೆಗೆ ಒಯ್ದು ಮಾರಾಟ ಮಾಡಿ ಬರ್ತಾನ. ಬಂದಾಗ ಒಂದು ವಾರಕ್ಕಾಗುವಷ್ಟು ದುಡ್ಡು ಸಿಗ್ತತಿ ಅವ್ರಿಗೆ. ಒಂದ ದಿನದಾಗ ಒಂದು ವಾರ ಪೂರ್ತಿ ಕುಂತು ಉಣ್ಣುವಷ್ಟು ದುಡ್ಡು ಸಿಗ್ತತಿ. ಅದಕ್ಕೆ ಅವ್ನ ಹೆಂಡತಿ ಅಂತಾಳು, ಸಾಧುಗಳು ಹೇಳಿದ ಮಾತನ್ನ ಪಾಲಿಸಿದಕ್ಕೆ ನಾವು ಒಂದು ವಾರ ಕಷ್ಟಪಟ್ಟು ಕಷ್ಟ ಪಡ್ದೇನೆ ನಾವು ಆರಾಮ್ ಇರುವಂಗ ಆತ್ ನೋಡ್ರಿ ಅಂತಾಳ. ಅದಕ್ಕ ಆ ವ್ಯಕ್ತಿ ಹಂಗ ಇನ್ನೂ ಸ್ವಲ್ಪ ಮುಂದೆ ಹೋಗ್ತಾನ. ಒಂದ್ ನಾಲ್ಕೈದು ದಿನ ಆದ್ಮೇಲೆ ಒಬ್ಬನೇ ಕಟ್ಟಿಗೆಗಳನ್ನ ಕಡ್ಕೊಂಡ್ ಬರಕ್ ಸಾಧ್ಯ ಆಗುದಿಲ್ಲ. ಅದಕ್ಕೊಂದೆರಡು ಬಾಡಿಗೆ ಬಂಡಿ ಹಿಡ್ಕೊಂಡು ಒಂದಿಬ್ರನ್ನ ವರ್ಕರ್ನಗಳು ಕರ್ಕೊಂಡು ಮತ್ ಕಟ್ಟಿಗೆ ಕಡಿದು ಮಾರಾಟ ಮಾಡುದು, ಆ ಬಂದ ಹಣವನ್ನ ಹೆಂಡತಿ ಕೈಯಾಗ ಕೊಡುದು, ಸಂಸಾರವನ್ನ ಸಾಗಿಸುದು, ಹಿಂಗ ಹೋಗ್ತೈತಿ. ತಿಂಗಳು ಎರಡ್ ತಿಂಗಳು ಕಳೀತೈತಿ. ಆಮೇಲೆ ಒಂದ್ ನಾಲ್ಕೈದು ಬಾಡಿಗೆ ಬಂಡಿಗಳನ್ನ ತಗೋತಾನ, ಒಂದ್ ಎಂಟತ್ತು ಜನ ವರ್ಕರ್ಗಳನ್ನ ತಗೊಂಡು ಒಳಗ್ ಹೋಗ್ತಾನ. ಅದಾದ್ಮೇಲೆ ಸ್ವಲ್ಪ ದಿನಕ್ಕ ಒಳಗ್ ಹೋದ್ಮೇಲೆ ದೊಡ್ಡದಾದಂತ ಒಂದು ಶ್ರೀಗಂಧದ ಮರ ಇರ್ತು ಇರತಕ್ಕಂತ ಒಂದು ಪ್ರದೇಶ ಸಿಗ್ತತಿ. ಆ ಮರಗಳನ್ನ ಕಡ್ದು ವ್ಯಾಪಾರ ಮಾಡಿ ಏನ್ ಮಾಡ್ತಾನ, ಶ್ರೀಮಂತ ಆಗ್ತಾನ. ಅಷ್ಟೇ ಅಲ್ಲದೆ ಬಾಡಿಗೆ ಗಾಡಿಗಳನ್ನ ಬಿಟ್ಬಿಡ್ತಾನ. ತನ್ನದೇ ಆದಂತ ಒಂದು ಸ್ವಂತ ಟ್ರಕ್ ಅನ್ನ ತಗೋತಾನ. ಒಂದೆರಡ ತಗೊಂಡು ಚಲೋ ಮನೆ ಕಟ್ಟಿಸ್ತಾನ, ಬಿಲ್ಡಿಂಗ್ ಮನೆ ಕಟ್ಟಿಸ್ತಾನ. ಹೆಂಡತಿ ಒಳ್ಳೊಳ್ಳೆ ಬಟ್ಟೆ ಬಂಗಾರವನ್ನ ಕೊಡಿಸ್ತಾನ. ತಾನು ಒಳ್ಳೆ ಬಟ್ಟೆ ಹಾಕೊಳಕ್ ಶುರು ಮಾಡ್ತಾನ. ಏನೂ ಹೆಸರೇ ಗೊತ್ತಿಲ್ದಿರ್ತಕ್ಕಂಥ ಕಾಡ್ನೆ ಜೀವನ ಮಾಡುವಂತ ವ್ಯಕ್ತಿ ಅವರು ಏನ್ ಮಾಡಕ್ ಶುರು ಮಾಡ್ತಾರ ಅಂದ್ರೆ ಸಾವ್ಕಾರ ಸಾವ್ಕಾರ ಅಂತ ಕರೆಯಕ್ ಶುರು ಮಾಡ್ತಾರ ಊರನ್ ಜನ. ಸ್ವಲ್ಪ ದಿನ ಮುಂದೆ ಹೋದ್ ಕೂಡಲೇ ಏನೋ ಮಾಡುವಾಗ ಅವನಿಗೆ ಚಿನ್ನದ ಗಣಿ ಹತ್ತತಿ. ಸೊ ಇದೇ ರೀತಿಯಾಗಿ ಅವನ ಜೀವನ ಉತ್ತರ ಉತ್ತರವಾಗಿ ಬೆಳೀತಾ ಹೋಗ್ತದೆ. ಆದ್ರೆ ಎಷ್ಟೇ ಉತ್ತರ ಉತ್ತರವಾಗಿ ಬೆಳೆದ್ರು ಕೂಡ ಆ ವ್ಯಕ್ತಿ ಏನ್ ಮಾಡಂಗಿಲ್ಲ ಅಂತಂದ್ರ ಸಾಧು ಹೇಳಿದ ಮಾತನ್ನ ಮಾತ್ರ ಮರೆಯಂಗಿಲ್ಲ. ಮುಂದಕ್ಕೆ ಹೋಗ್ಬೇಕು, ದುಡಿಬೇಕು, ಮುಂದಕ್ಕೆ ಹೋಗ್ಬೇಕು, ದುಡಿಬೇಕು.
ಸೊ ಈ ರೀತಿಯಾಗಿ ಆ ಆ ವ್ಯಕ್ತಿಯ ಜೀವನ ಸಂಪೂರ್ಣವಾಗಿ ಬದಲಾಯಿಸಿಬಿಡ್ತತಿ ಆ ಸಾಧುವಿನ ಮಾತು. ನಾವು ಏನ್ ಮಾಡ್ತೀವಿ ಅಂತಂದ್ರ, ನಾವು ಒಂದೇನೋ ಸಾಧನೆ ಮಾಡ್ಬೇಕು, ಒಂದೇನೋ ಕೆಲಸ ಮಾಡ್ಬೇಕು, ಒಂದೇನೋ ಒಂದು ಬಿಸ್ನೆಸ್ ಮಾಡ್ಬೇಕು, ಅಥವಾ ಏನೋ ಓದ್ಬೇಕು, ಯಾವ್ದೋ ಒಂದು ಫೀಲ್ಡ್ ಒಳಗ ನಾವು ಬೆಳಿಬೇಕು ಅಂತ ಏನ್ ಮಾಡ್ತೀವಿ ಅಂತಂದ್ರ ವಿಚಾರ ಮಾಡ್ತೀವಿ, ಆಲೋಚನೆಗಳನ್ನ ಮಾಡ್ತೀವಿ. ಮಾಡಿ ನಾವ್ ಏನ್ ಮಾಡ್ತೀವಿ ಅಂತಂದ್ರ ಸೀಮಿತವಾಗಿ ಎಲ್ಲೋ ಕೆಲವೊಂದ್ ಕಡೆ ಸ ಬಹಳ ಜನ ಸ್ಟಿಕ್ ಆನ್ ಆಗೋದುಂಟು. ನಾವ್ ಇಷ್ಟು ಓದಿವಿ, ನಾವ್ ಇಷ್ಟು ಮಾತ್ರ ಮಾಡ್ಬೇಕು, ಅಥವಾ ನಮ್ದು ಇಷ್ಟೇ ಐತಿ ಬಂಡವಾಳ, ನಾವ್ ಇಷ್ಟನ್ನ ಮಾತ್ರ ಕೆಲಸ ಮಾಡ್ಬೇಕು ಅಂತ. ನಾವು ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ದುಡ್ದಾಗ ಮಾತ್ರ ಏನಾಗ್ತದ, ಅಥವಾ ಮುಂದಕ್ಕೆ ಹೋಗಿ ಸಾಧನೆಗಳನ್ನ ಮಾಡಿದಾಗ ಮಾತ್ರ ಏನಾಗ್ತದ ಅಂತಂದ್ರ, ಒಬ್ಬ ವಿಜ್ಞಾನಿಯಾಗಿಯೋ, ಒಬ್ಬ ಒಳ್ಳೆ ಇಂಜಿನಿಯರ್ ಆಗಿಯೋ, ಒಬ್ಬ ಒಳ್ಳೆ ಡಾಕ್ಟರ್ ಆಗಿಯೋ, ಅಥವಾ ಒಬ್ಬ ಒಳ್ಳೆ ತತ್ವಜ್ಞಾನಿ ಆಗಿಯೋ ನಾವು ಹೊರಹೊಮ್ಮಬಹುದು. ನಾವ್ ಇದನ್ನ ನಮ್ಮ ಮಕ್ಳಿಗೆ ಕಲಿಸ್ಬೇಕಾಗ್ತತಿ. ಈಗಿನ ಕಾಲದೊಳಗ ನಮ್ಮ ಮಕ್ಳಿಗೆ ಏನ್ ಮಾಡಾಕತ್ತೀವಿ ಅಂತಂದ್ರ ಬರೇ ಪಠ್ಯದ ಚಟುವಟಿಕೆಗಳಿಗೆ ಮಾತ್ರ ನಾವು ನಮ್ಮ ಮಕ್ಕಳನ್ನ ಸೀಮಿತವಾಗಿ ಇಡ್ಲಿಕತ್ತೀವಿ. ಮುಂಚೆ ಎಲ್ಲ ನಮ್ಮ ತಂದೆ ತಾಯಿ ಕಾಲದವರೆಗೆಲ್ಲ ಏನ್ ಮಾಡ್ತಿದ್ರು ಅಂತಂದ್ರ ಹೊರಗೆ ಹೋಗಿ ಆಟ ಆಡ್ತಿದ್ರು, ಮಣ್ಣೊಳಗ ಆಟ ಆಡ್ತಿದ್ರು, ಅಥವಾ ಜನರು ಮಕ್ಕಳ ಜೊತೆ ಬೇರೆ ಮಕ್ಕಳ ಜೊತೆ ಬೆರ್ತಿದ್ರು. ಅವರಿಗೆ ಶಾಲೆಯ ಜ್ಞಾನದ ಜೊತೆಗೆ ಹೊರಗಿನ ವ್ಯಾವಹಾರಿಕ ಜ್ಞಾನವೂ ಕೂಡ ಬಹಳ ಚಂದ ಗೊತ್ತಿತ್ತು ಅವರಿಗೆ. ಹೆಂಗಿತ್ರಿ ಅಂತಂದ್ರ ಶಾಲೆ ಕಲೀಲಿಲ್ಲ ಅಂದ್ರೂ ಪರವಾಗಿಲ್ಲ, ಆಗಿನ ಕಾಲದಲ್ಲಿ ಜನರ ಜನ ಏನ್ ಮಾಡ್ತಿದ್ರು, ಬದುಕ್ತಾ ಇದ್ರು, ಬದುಕನ್ನ ಕಟ್ಕೋತಾ ಇದ್ರು. ಇವಾಗಿನ ಕಾಲಕ್ಕೆ ಏನಾಗೈತಿ ಅಂತಂದ್ರ ಶಾಲೆ ಕಲಿತ್ರು ಕೂಡ ಶಾಲೆ ಕಲಿತಾದ ನಂತರವೂ ಮತ್ತು ಕುಂತು ಓದ್ಬೇಕು. ನಾವು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ನಾವು ಕ್ರ್ಯಾಕ್ ಮಾಡ್ಬೇಕು ಅಂತಂದ್ರ, ನಾವ್ ಯಾವ್ದೋ ಒಂದು ನೌಕರಿನ ತಗೋಬೇಕು ಅಂತಂದ್ರ ನಮ್ಮ ಎಲ್ಲಾ ಡಿಗ್ರಿಗಳ ನಂತರವೂ ಕೂಡ ನಾವೇನ್ ಮಾಡ್ಬೇಕಾಗೈತಿ, ಕುಂತು ಓದುವಂತಹ ಪರಿಸ್ಥಿತಿ ಇವತ್ತಿನ ಕಾಲದ ನಿರ್ಮಾಣ ಆಗೈತಿ. ಯಾಕೆ ಹೀಗಾಗಬಹುದು? ಮೊದ್ಲೆಲ್ಲ ಏನೇ ಇದ್ರು ಬರೇ ಏಳನೇ ಕ್ಲಾಸ್ ಕಲ್ತಿದ್ರು, ಬರೇ ಹತ್ತನೇ ಕ್ಲಾಸ್ ಕಲ್ತಿದ್ರು ಕೂಡ ಅಷ್ಟು ಶಿಕ್ಷಣಕ್ಕೆ ವ್ಯಾಲ್ಯೂ ಇರ್ತಿತ್ತು. ಮನೆಗ್ ಬಂದ್ ಬಂದ ಕರ್ದ್ ಕರ್ದ ನೌಕರಿ ಕೊಡ್ತಿದ್ರು ಅಂತ ಹೇಳ್ತಾರ. ಇವಾಗ ನಾವು ಒಂದು ಸಣ್ಣ ಸಣ್ಣ ಕೆಲಸ ನಾವು ತಗೋಬೇಕು ಅಂತಂದ್ರೂ ಕೂಡ ಅದಕ್ಕೆ ನಾವು ನೂರ ಎಂಟು ಅರ್ಜಿಗಳನ್ನ ಹಾಕ್ಬೇಕು, ನೂರ ಎಂಟು ಎಕ್ಸಾಮ್ಸ್ಗಳನ್ನ ಬರಿಬೇಕು, ನೂರ ಎಂಟು ರೀತಿ ಒಳಗ ನಾವು ಶ್ರಮ ಪಟ್ಟು ಕಷ್ಟಪಟ್ಟು ನಾವ್ ಏನ್ ಮಾಡ್ಬೇಕಾಗ್ತದ, ಅರ್ಧ ಆಯಸ್ಸನ್ನ ಕಳ್ಕೊಂಡು ನಾವು ಒಂದು ಸಣ್ಣದಾದಂತ ಒಂದು ನೌಕರಿ ಹಿಡಿಯುವಂತ ಪರಿಸ್ಥಿತಿ ಇವಾಗ ಬಂದೈತಿ. ನಾವ್ ಎಲ್ಲಿ ಫೇಲ್ ಆಗಾಕತ್ತೀವಿ? ಯಾಕೆ ನಮಗೆ ಸದ್ಯದ ಪರಿಸ್ಥಿತಿ ಒಳಗ ಈ ರೀತಿಯಾದಂತ ಒಂದು ಆ ಪರಿಸ್ಥಿತಿ ಒದಗಿ ಬಂದೈತಿ ಅಂತಂದ್ರ ನಮ್ಮ ಮಕ್ಕಳನ್ನ ನಾವು ವೈಡ್ ಆಗಿ ಬೆಳೆಸಾಕತ್ತಿಲ್ಲ, ಅವರಿಗೆ ಎಲ್ಲಾ ತರಹದ ನಾಲೆಜ್ಗಳನ್ನ ಕೊಡುವಲ್ಲಿ ನಾವು ಫೇಲ್ ಆಗಾಕತ್ತೀವಿ. ನಾವ್ ಇತ್ತೀಚೆಗಂತೂ ಯಾವಾಗ ಕೊರೋನಾ ಬಂದ ನಂತರ ಆನ್ಲೈನ್ ಕ್ಲಾಸ್ಗಳು ಶುರು ಆದವು, ಅವಾಗಿನಂತೂ ಮಕ್ಕಳು ಸಂಪೂರ್ಣವಾಗಿ ಮೊಬೈಲ್ ಫೋನ್ಗಳಿಗೆ ಅಡಿಕ್ಟ್ ಆಗ್ಬಿಟ್ಟಾರ. ಎಷ್ಟು ಹೇಳ್ತಾರ, ಮೊಬೈಲ್ ರೇಡಿಯೇಷನ್ ಕಣ್ಣಿಗೆ ಬಹಳ ಕೆಟ್ಟ ಆಗ್ತತಿ. ಡಾಕ್ಟರ್ಸ್ಗಳೆಲ್ಲ ಏನು ಸಲಹೆ ಕೊಡ್ತಾರಂತಂದ್ರ, ಮೊಬೈಲ್ ಕಡೆ ಮಗು ಫೋಕಸ್ ಮಾಡ್ತು ಅಂತಂದ್ರ ಅದು ಇನ್ ಫ್ಯೂಚರ್ ಮುಂದಿನ ಭವಿಷ್ಯದಲ್ಲಿ ತನ್ನ ಅಭ್ಯಾಸದ ಕಡೆ ಕಾನ್ಸಂಟ್ರೇಷನ್ ಮಾಡಕ್ ಆಗುದಿಲ್ಲ. ಅದಕ್ಕ ಕಂಪ್ಲೀಟ್ ಆಗಿ ಕಾನ್ಸಂಟ್ರೇಷನ್ ಅನ್ನ ಡಿಸ್ಟ್ರಾಕ್ಟ್ ಮಾಡುವಂತಹ ಕೆಪಾಸಿಟಿ ಎದಕ್ ಎದಕ್ಕೈತಿ ಅಂತಂದ್ರ ಮೊಬೈಲ್ ಫೋನಿಗೈತಿ.
ಆದ್ರೂ ನಾವೇನ್ ಮಾಡ್ತೀವಿ, ಇವಾಗಿನ ತಾಯಂದ್ರ ಏನ್ ಮಾಡಾಕತ್ತಾರ ಅಂತಂದ್ರ ಊಟ ಮಾಡಾಕತ್ತಿಲ್ಲ ಅಂದ್ಕೂಡ್ಲೆ ಕೈಯಾಗ ಮೊಬೈಲ್ ಕೊಡುದು, ಊಟ ಮಾಡ್ಸೋದು. ಕೆ ನಾವೇನೋ ಕೆಲಸ ಮಾಡಾಕತ್ತೀವಿ, ಭಾಳ ಮಗು ಕಾಡಾಕತ್ತೈತೆ ಅಂದ್ಕೂಡ್ಲೆ ಮೊಬೈಲ್ ಕೊಟ್ಟು ಕುಂದರ್ಸೋದು. ಸೊ ನಾವ್ ಇದನ್ನೆಲ್ಲ ಬಿಡಬೇಕು. ನಾವೇನ್ ಮಾಡ್ಬೇಕು, ಮಕ್ಕಳಿಗೆ ಕತೆ ಹೇಳ್ಬೇಕು, ಮಕ್ಕಳಿಗೆ ಹಾಡನ್ನ ಕಲಿಸ್ಬೇಕು, ಡ್ಯಾನ್ಸ್ ಮಾಡು ಅನ್ಬೇಕು. ಸರಿ, ನೀನಾಗ್ಲೇ ಕ್ರಿಯೇಟಿವ್ ಆಗಿ ನೀ ಏನೋ ಏನೋ ಹಾಡು ಅನ್ಬೇಕು. ಹಳ್ಳಿಗಳೆಲ್ಲ ಮಕ್ಳು ಇವಾಗ್ಲೂ ನೋಡ್ರಿ ಏನ್ ಮಾಡ್ತಾರಂತಂದ್ರ ಇಷ್ಟು ಸಾಮಾನು ಕೂಡ ಹಾಕೊಂಡು ಎಲ್ಲ ಹಾಳಾಗಿದ್ದು ಮುರಿದದ್ದು ಹರಿದೆಲ್ಲ ಸಾಮಾನುಗಳನ್ನ ಕೂಡ ಹಾಕೊಂಡು ಒಂದೇನೋ ಓರಣವಾಗಿ ಅವನನ್ನ ಜೋಡಿಸ್ಕೊಂಡು ಅವ್ರು ಏನ್ ಮಾಡ್ತಾರಂತಂದ್ರ ಆಟಗಳನ್ನ ಆಡ್ತಾರ. ಆದ್ರೆ ಈ ರೀತಿಯಾದ ಆಟಗಳನ್ನ ನಾವು ಸಿಟಿ ಒಳಗ ಕಾಣಕ್ ಆಗೋದಿಲ್ಲ. ಯಾಕಂತಂದ್ರ ಅವರಿಗೆ ಹೊರಗಿನ ಪ್ರಪಂಚದ ಅರಿವೇ ಇರಂಗಿಲ್ಲ ಆ ಮಕ್ಕಳಿಗೆ. ಅವ್ರ ಏನ್ ಮಾಡ್ತಾರಂತಂದ್ರ ಕೇವಲ ಮನಿ ಒಳಗಿರುದು, ಮನಿ ಒಳಗಿರ್ತಕ್ಕಂಥ ಮಕ್ಕಳು, ಮನಿ ಒಳಗಿರ್ತಕ್ಕಂಥ ಒಂದು ಅಪ್ಪ ಅಮ್ಮ ಒಂದ್ ಯಾವಾಗ್ಲೂ ಕೂಡ ತಮ್ಮ ಮನೆಯವರೊಂದಿಗೆ ಮಾತ್ರ ಬೆರಿತಾರ, ಹೊರಗ್ ಹೋಗಂಗಿಲ್ಲ. ಮನೆಗೆ ಹೊರಗ್ ಬಿಟ್ಟಿವಿ ಅಂತಂದ್ರ ಮಕ್ಳಿಗೆ ಎಲ್ಲಿ ಶೀತ ಆಗ್ಬಿಡ್ತತ್ತು, ಧೂಳಗ ಧೂಳೊಳಗ ಆಡಿದ್ರು ಅಂತಂದ್ರೆ ಎಲ್ಲಿ ಮಕ್ಳಿಗೆ ಇನ್ಫೆಕ್ಷನ್ ಆಗ್ಬಿಡ್ತತ್ತು. ಇದೇ ಇನ್ಫೆಕ್ಷನ್ಗಳನ್ನ ಧೂಳುಗಳನ್ನ ಇವಾಗ ಮಕ್ಳು ತಡ್ಕೊಲಿಲ್ಲ ಅಂತಂದ್ರ ಮುಂದೆ ಅವ್ರ ಆರೋಗ್ಯನೂ ಬಹಳ ಸೂಕ್ಷ್ಮ ಆಗ್ಬಿಡ್ತೈತಿ. ಅದಕ್ಕೆ ನಾವೇನ್ ಮಾಡ್ಬೇಕು, ಮಗು ಮಗುವನ್ನ ಬಹಳ ವೈಡಾಗಿ ಬೆಳೆಸ್ಬೇಕು. ಅವ್ರಿಗೆಲ್ಲ ಪಠ್ಯೇತರ ಚಟುವಟಿಕೆಗಳಲ್ಲಿ ಅವ್ರನ್ನ ನಾವು ತೊಡಗಿಸ್ಬೇಕು, ಅವರಿಗೆ ಹಾಡಿಸ್ಬೇಕು, ಕುಣಿಸ್ಬೇಕು, ಆಟ ಆಡಿಸ್ಬೇಕು. ಜೊತೆಗೆ ಬೇರೆ ಯಾವುದೇ ಯಾವುದೇ ರೀತಿಗಳಾಗ ನಿಮ್ಗೆ ಆಟದಾಗ ಒಂದು ಆ ಮಕ್ಳಿಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರ ಆ ಫೀಲ್ಡ್ ಒಳಗೆ ಅವ್ರು ಮುಂದುವರಿಯಕ ನಾವು ಅವಕಾಶವನ್ನ ಮಾಡಿಕೊಡ ಕೊಟ್ಟಾಗ ಮಾತ್ರ ಏನಾಗ್ತತಿ, ಎಲ್ಲಾ ರೀತಿಯಾದ ನಾಲೆಜನ್ನ ಪಡ್ಕೊಂಡಂತ ಮಗು ಒಂದು ಫೀಲ್ಡ್ ಒಳಗೆ ಫೇಲ್ ಆದ್ರೂ ಕೂಡ, ಒಂದು ಫೀಲ್ಡ್ ಒಳಗೆ ಅದು ಅನ್ಕೊಂಡಿದ್ದನ್ನ ಸಾಧಿಸ್ಲಿಕ್ಕೆ ಆಗದೆ ಇದ್ರು ಕೂಡ ಇನ್ನೊಂದು ಫೀಲ್ಡ್ ಆದ್ರೂ ಆ ಮಗುವಿನ ಕೈ ಹಿಡಿತಾ ಇರ್ತೈತಿ. ಯಾಕಂತಂದ್ರ ಮಗುವಿನ ಭವಿಷ್ಯ ಕಟ್ಟೋದು ನಾವು ಬಹಳ ಮುಖ್ಯ ಐತಿ. ಇವಾಗ ನಾವು ಸದ್ಯದ ಪರಿಸ್ಥಿತಿಯನ್ನ ನೋಡ್ಕೊಂಡು ಮಕ್ಕಳನ್ನ ಎಲ್ಲೂ ಬಿಡದೆ ನಾವು ಅವ್ರನ್ನ ಮುಂದಕ್ಕೆ ಹೋಗಕ್ ಬಿಡದೆ ಆತಂದ್ರ ಏನಾಗ್ತದ, ಆ ವ್ಯಕ್ತಿ ಇನ್ನು ಏನ್ ಮಾಡ್ತಿದ್ದ, ಆ ಗಿಡದ ಒಂದು ಕಾಡಿನ ತುದಿ ಒಳಗ ಏನು ಅದೇ ಒಂದು ಮುರುಕಲ್ ಮನೆ ಅದ ಒಂದು ಹರಕ್ ಬಟ್ಟೆ ಹಾಕೊಂಡು ಆತ ಜೀವನ ಮಾಡ್ತಿದ್ನೇ ವಿನಃ ಯಾವತ್ತೂ ಕೂಡ ಆತ ಸೌಕಾರ ಆಗಿ ಮಾರ್ಪಾಡಾಗ್ತಿರ್ಲಿಲ್ಲ. ಆ ಸೌಕಾರ ಆಗಿ ಮಾರ್ಪಾಡಾಗ್ಬೇಕು ಅಂತಂದ್ರ ಅಲ್ಲಿ ಒಬ್ಬ ಸಾಧು ಬರ್ಬೇಕಾಯ್ತು, ಸಾಧು ಬಂದು ನೀ ಇನ್ನೂ ಮುಂದಕ್ಕೆ ಹೋಗ್ಬೇಕು ಅನ್ನುವಂತ ಒಂದು ಕಿವಿ ಮಾತನ್ನ ಹೇಳ್ಬೇಕಾಯ್ತು. ಅದೇ ರೀತಿ ಒಳಗ್ ನಾವೇನ್ ಮಾಡ್ಬೇಕು, ಇವಾಗ ನಮ್ಮ ಹಿರಿಯರು ಯಾಕೆ ಅಷ್ಟು ಬಲಿಷ್ಠರಾಗಿದ್ರು, ನಮ್ಮ ಹಿರಿಯರ ಆರೋಗ್ಯ ಯಾಕಷ್ಟು ಚೆನ್ನಾಗಿತ್ತು, ಅವ್ರೆಲ್ಲಾ ರೀತಿಯಿಂದನೂ ಯಾಕಷ್ಟು ಜಾಣರಾಗಿದ್ರು ಅಂತಂದ್ರ ಅವ್ರೆಲ್ಲಾ ರಂಗಗಳಲ್ಲೂ ಎಲ್ಲಾ ಕ್ಷೇತ್ರಗಳಲ್ಲೂ ತಮ್ಮನ್ನ ತಾವು ತೊಡಗಿಸ್ಕೊಂಡು ಬೆಳೀತಾ ಇದ್ರು. ಜೊತೆಗೆ ಅವರ ಪಾಲಕರು ಕೂಡ ಅವ್ರನ್ನ ಬಿಡ್ತಿದ್ರು. ಒಂದ್ ಮಗು ಮ್ಯಾಲ್ ಹತ್ತಿದ್ರು ಹೆದರುವುದಿಲ್ಲ, ಒಂದ್ ಮಗು ಏನೋ ಆಡಕತ್ರು ಬಿಟ್ ಬಿಡ್ಬೇಕು. ಅವ್ರಷ್ಟು ಅವ್ರು ಬಿದ್ದು ಎದ್ದಾಗ್ಲೇ ದೊಡ್ಡವರಾಗ್ತಾರೆ ವಿನಃ ಸುಮ್ ಸುಮ್ನೆ ಯಾವತ್ತು ದೊಡ್ಡವರಾಗುದಿಲ್ಲ. ನಾವ್ ಒಳಗಿರ್ತಕ್ಕಂಥ ಒಳಗ ನಾವು ಒಂದು ಗಿಡವನ್ನ ತಂದು ಮನೆ ಒಳಗ್ ನಟ್ಟಿವಿ ಅಂತಂದ್ರ ಅದಕ್ಕೆ ಬಿಸಿಲು ಮಳಿ ಗಾಳಿ ಏನೂ ಬಡಿಲಿಲ್ಲ ಅಂತಂದ್ರ ಗಿಡ ಏನಾಗ್ತದ್ರಿ, ಕೊಳತ್ ಹೋಗ್ತದೆ ವಿನಃ ಚಂದಂಗಿ ಬೆಳಿಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದ ಒಳಗಿರ್ತಕ್ಕಂಥ ಗಿಡವನ್ನ ನಾವು ತಂದು ಹಿತ್ಲಾಗಾತು ನಮ್ಮ ಮನೆ ಅಂಗಳದಾಗಾತು ಹಚ್ಚಿದೀವಿ ಅಂತಂದ್ರ ಅದಕ್ಕೆ ಸ್ವಲ್ಪ ನಾವು ಪ್ರೊಟೆಕ್ಷನ್ ಅಂತೂ ಕೊಡ್ಲೇಬೇಕಂತಂದ್ರ, ಯಾಕಂತಂದ್ರ ದನ ಕರು ಬರ್ತಾವು, ಏನೋ ಉಡಾಳ್ ಹುಡುಗರು ಬಂದ ಗಿಡವನ್ನ ಕಿತ್ತು ಹಾಕಬಹುದು ಅನ್ನುವಂತ ಭಯಕ್ಕೆ ನಾವೇನ್ ಮಾಡ್ಬೋದು, ಜಸ್ಟ್ ಪ್ರೊಟೆಕ್ಷನ್ ಅನ್ನ ಮುಳ್ಳಿನ ಬೇಲಿಯ ಮುಖಾಂತರ ಪ್ರೊಟೆಕ್ಷನ್ ಅನ್ನ ಕೊಡಬೇಕೇ ವಿನಃ ಏ ಯಾವುದೇ ಕಾರಣಕ್ಕೂ ನಮ್ಮ ಮಗು ಯಾವುದೇ ಕ ತೊಂದರೆ ಆಗ್ಬಾರ್ದು ಅಂತ ಗಿಡವನ್ನ ತಂದು ನಾವು ಒಳಗಿಟ್ಟಿವಿ ಅಂತಂದ್ರ ನಾವು ಅನ್ಕೊಂಡ ಮಟ್ಟಿಗೆ ಗಿಡ ಬೆಳಿಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದಕ್ಕ ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಕೈಯೊಳಗೈತೆ. ಅವ್ರನ್ನ ಮುಂದಕ್ಕೆ ಹೋಗಾಕ ಬಿಟ್ಟು ನಾವು ಅವರ ಜೀವನವನ್ನ ಕಟ್ಟಿಕೊಡುವಂತ ಸಾಮರ್ಥ್ಯವನ್ನ ಅವರಿಗೆ ಬೆಳೆಸೋದ್ರೊಟ್ಟಿಗೆ ನಾವೇನ್ ಮಾಡ್ಬೋದು, ನಮ್ಮ ಮಕ್ಕಳನ್ನ ಉತ್ತಮ ಉಜ್ವಲ ಪ್ರಜೆಗಳನ್ನಾಗಿ ನಾವು ಮಾಡ್ಕೋಬಹುದು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.